ಮಾತಾಡಲಿ.
ಎಲ್ಲಿಂದ ಶುರು ಮಾಡೋಣ? ನೀನೇ ಮಾತಾಡಲ್ಲ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಶಿವಮೊಗ್ಗ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಹೋಗ್ತಿದೀವಿ ಭದ್ರಾ ಬ್ಯಾಕ್. ಶಾರ್ಟ್ಸ್ ಮಾಡ್ತಾ ಇಲ್ಲ ಕಣ, ಲಾಕ್ಸಿಗೆ ಬರೀ ಮೇಲೆ ಹೊರಗಡೆ ಹಾಕಕ್ಕಿಂತ ಮುಂದ್ಗಡೆ ಮಕ ನೋಡಿ ಹಾಕ್ಬೇಕು.
ಏನು ಒಂದು ಹೇಳಕ್ಕೂ ಒಂದು ಬಾಯಿ ಇದೆ ಅಂತ ಏನ್ ಬೇಕಾದ ಏನ್ ಬೇಡದಾ?
ಭದ್ರಾ ಡ್ಯಾಮಿಗೆ ಹೋಗೋ ದಾರಿ ಇರೋ ದಾರಿ ನೋಡಿದ್ದು.
ಏ, ಭದ್ರಾ ಡ್ಯಾಮಿಗೆ ಹೋದಾರೆ ಎಲ್ಲ ಭದ್ರಾ ಡ್ಯಾಮೇ ಬಂತು. ಏನ್ ಮತ್ತೆ?
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್.
Thousand years later.
ಸಾಗರ ನೂಕು ನುಗ್ಗಲು, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನೀರು ಬರಲಿದೆ. ನೀರಿಗಾಗಿ ಕಾದ ಜನರು.
ಅದು ಅವನ ಅವ್ನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಏನ್ಲ?
ಅಚ್ಚ ಕನ್ನಡ ಕಲ.
ಏನೋ ಇನ್ನ ಡ್ಯಾಮ್ ಓಪನ್ ಆಯ್ತಂದಲ್ಲೋ, ಹರಿತೈತಲ್ಲೋ ಏನೋ ಯಪ್ಪ.
ಅಲ್ಲಿ ಹರಿತೈತ್ ನೋಡಲ್ಲಿ, ಬೈಬಲ್ ಬಂದಂಗೆ.
ನನ್ನ ಮಗನು ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಳವ್ರೆ.
Eternity later.
ಏನದಿಲ್ಲ ಯಪ್ಪ.
ಬಂದಿರೋ ಕೆಲಸ ಅಂತೂ ಆಗಿಲ್ಲ. ಹೋಗ್ ಬರ್ರಿ, ಜೋಳನ ತಿನ್ನ ಬರ್ರಿ. 1/6 ಜೋಳ ಕೊಡ್ತೀನಿ ಬರ್ರಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
Budget problem.
Piece ಮಾಡ್ತಾನೆ. ಓಯ್, ಇನ್ನು ತಾಳ ತಿಪ್ಪ ತಾಳ. ಇಟ್ಕೊಂಡಿರಿ, ತಿಂತಾ ಇರ್ಬಿಡಿ ಮತ್ತೆ. ಏ, ಆಗಲ್ಲ ಕಣ.
ಬಿಸಿ ಬಿಸಿ ಜೋಳ, ಬೇಸಿದೊಂದು ಸುಟ್ಟಿದ್ದೊಂದು. ಗೇಟ್ ಓಪನ್ ಮಾಡಿಲ್ಲ, ಏನೂ ಇಲ್ಲ. ಆದ್ರೂ ಸುಮ್ಮನೆ ಇಲ್ಲಿ ಬಂದು ಜೋಳ ತಿನ್ನಕ್ಕೆ ಟೈಮ್ ಪಾಸ್ ಮಾಡ್ತಾ.
ನನ್ನ ಕಿವಿಗೆ ಸಿಕ್ಕಾಕೊಡ ಕಿತ್ತು ಬಿಸಾಕೋ ಹೋಗ.
ನಮ್ಮ ಶಿವಮೊಗ್ಗದ ವಿರೂಪಾಕ್ಷ ಅಲ್ಲ, ಇವತ್ತು ಮಾತಾಡ್ತಿರೋದು ರಘು ಅಂಕಿತ್. ನಾವು ಬಂದಿದ್ದೀವಿ ಭದ್ರಾ ಡ್ಯಾಮ್ಗೆ.
ಅವನ್ ನೋಡಿದ್ರೆ ಇವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ, ಇವನ್ ನೋಡಿದ್ರೆ ಅವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ.
ಇಲ್ಲಂತೂ ಬಂದಿದ್ದ ಕೆಲಸ ಆಗಿಲ್ಲ. ರೆಸಾರ್ಟ್ ಹತ್ರ ಹೊಡಿ ನೋಡೋಣ.
ಆಹಾ, ಏನೋ ಇಲ್ಲಿ ಪ್ರಕೃತಿ ಸೌಂದರ್ಯ ಸೇವೆಗೆ ಪ್ರಕೃತಿ.
A few moments later.
ಏನ್ ನೋಡ್ತಾ ಇದೀರಾ? Smile smile.
Shakuntala.